ಏನಮ್ಮ ಸುಶೀಲಮ್ಮ, ಇವತ್ತು ಈ ಪಾಟಿ ಆರಾಮಾಗಿ ಕೂಕೊಂಡಿದ್ಯಾ? ಹಿಂಗೆ ಕುಕಮ್ಮ ಅಂತಾಳಲ್ಲ ನೀನು, ಈ ಪಾಟಿ ನೆಮ್ಮದಿ ಕೂಕೊಂಡಿದ್ಯಾ? ಏನೋ ಸಂತೋಷವಾಗಿದ್ದೀಯಮ್ಮ? ನೀನು ಈ ಪಾಟಿ ಸೀರೆನೆಲ್ಲ ಮ್ಯಾಕೆ ಎತ್ಕೊಂಡು ಬತ್ತಾ ಇದೀಯ, ನೆನೆಕ್ಕೊಂಡು ಏನು ಬಟ್ಟೆ ಪಟ್ಟೆ ಒಗ್ದೆ ಏನು ಬದುಕು ಮಾಡಿದೆ? ಈ ಪಾಟಿ ಬದುಕು ಮಾಡಿ ಸೀರೆ ಎಲ್ಲ ಮ್ಯಾಕ ಅಡ್ರಗಟ್ಟಿ ಇದೆಯಾ? ಬಾ ಕುಕ. ಏ ನಾನು ನೆನೆ ದಿನ ನಮ್ಮೂರಕ್ಕೆ ದೀಪಾವಳಿ ಹಬ್ಬ ಎಲ್ಲ ಇದೆ, ಬಟ್ಟೆ ಇದ್ವು, ಹೊಸ ಒಗ್ದೈತೆ. ಇವತ್ತಿನ ಎಲ್ಲಿಗೂ ಹೋಗಲಿಲ್ಲ, ನೆನೆ ದಿನ ಮಾಡಿದ್ದೇನೆ ಎಲ್ಲ ಇತ್ತು, ಅದಕ್ಕೆ ಬಟ್ಟೆ ಪಟ್ಟೆ ಒಗ್ದೈತೆ. ಇತ್ಲಾಗೆ ಬಂದು ನಮ್ಮ ನೀನು ಏನು ಮಾಡ್ತೀಯ ಮಾತಾಡ್ಸೋಣ ಅಂತಂದೇಳಿ. ಏ ನಾನು ನೆನೆ ದಿನ ಬೆಳಕಳಾಕಿದ್ನಲ್ಲಕ್ಕ, ಸಾರು ಇತ್ತು, ಸಾರಿರೋದಕ್ಕೆ ಬಿಡತ್ತ, ಸಾರಿರೋದಕ್ಕೆ ಏಟೈತು ಮುದ್ದೆಯನ್ನ ಮಾಡೋದು, ಇಲ್ಲ ಒಂದು ದಿವಸ ಕಿಕ್ಕಿ ಇಕ್ಕಿರೋ ಆಗುತ್ತೆ ಅಂತಂದೇಳಿ ನೆನೆ ದಿನ ಬೆಳಕಳಾಕಿದ್ನಲ್ಲ, ಸಾರಿತ್ತು, ಅದಕ್ಕೆ ಬಿಡತ್ತಯ್ಯ ನಿಧಾನಕ್ಕೆ ಮಾಡೋಣ ಅಂತಂದೇಳಿ ಸುಮ್ಮನೆ ಕುತ್ಕೊಂಡಮ್ಮ. ಒಂಥರ ಸಾರಿದ್ರೆ ಒಂಥರ ನೆಮ್ಮದಿ, ಬಿಡು ಏಟತ್ತನಾಗ್ಲೇಳು ಮಾಡೋಣ ಅಂತಂದು ಅನ್ಬೋದು. ಸಾರಿಲ್ದಿದ್ರೆ ಯಾಕೆ ಮಾಡೋಣ ನಮ್ಮಂಗಾಗುತ್ತೆ, ಯಾಕೆ ಮಾಡೋಣ ಯಾಕೆ ಮಾಡೋಣ ನಮ್ಮಂಗಾಗುತ್ತೆ. ದಿನಾ ಮಾಡತ್ತಾಗೆ ಮೂರೂಟೆ ಒಂಬತ್ತಾಗೆ ಸಾರಿಂದೇ ಒಂದು ಗೋಳಮ್ಮ. ಮುದ್ದೆ ಅನ್ನ ಹೆಂಗೆ ಮಾಡ್ಬೋದು ಕಣಕ, ಸಾರು ಮಾಡೋದೇ ಚಿಂತೆ, ಸಾರಿಂದು ಭಾರಿ ಸಮಸ್ಯೆ. ಸಾರಿಲ್ದಿದ್ರೆ ಒಂಥರ ಬೇಜಾರಾದಂಗೆ ಆಗಿಬಿಡುತ್ತೆ. ಹ್ಞೂ ಹೇಳತ್ಲಾಗೆ ನನಗೂ ಅಷ್ಟೇ ಅಮ್ಮ, ಸಾರಿಲ್ದಿದ್ರೆ ಭಾರಿ ಬೇಜಾರಾದಂಗೆ ಆಗುತ್ತೆ. ಈಗ ತಿರ್ಗಾ ಒಂದು ಈಟಿದ್ರು ಅಷ್ಟೇ, ಯಾರ ಮನೆಗನ ಇಸ್ಕೊಂಬನ ಅತ್ಲಾಗೆ ಒಂದು ಈಟಿರುತ್ತೆ, ಅತ್ಲಾಗ ಮಾ ಹೊಸ್ದಾಗಿ ಮಾಡೋಕ್ಕೂ ಅಲ್ಲ, ತಿರ್ಗಾ ತಂಗಳು ಸಾರಾಗುತ್ತೆ ಭಯತ್ನ ಮಾಡಿರಿ. ಯಾರನ್ನ ಕೇಳೋಣ ಅಂದರೆ ನಾ ಒಂದೊಂದು ದಿನ ನಾವು ಕೇಳಿದಾಗ ಅವರೇ ಇಲ್ಲ ಅಂತಾರೆ, ಒಂದೊಂದ್ಸಲಿ ನಾ ಕೊಡ್ತಾರೆ. ಅದಕ್ಕೆ ಸಾರು ನಮ್ಮ ಮನೆಗೆ ಹೋಯ್ತಮ್ಮ ನೆನೆ ದಿನಿಂದು, ನಾನು ಮಾಡಿದ್ನಲ್ಲ ನೆನೆ ದಿನ ಹಬ್ಬದಡ್ಗೆನೆ, ಇನ್ನು ಸಾರು ಇತ್ತು. ಅದಕ್ಕೆ ನಾನು ನೆಮ್ಮದಿಯಾಗ ತಂದು ಎರಡು ಬಟ್ಟೆ ಒಗೆದಾಕಿ ಬಂದೆ. ತ ಸುಶೀಲಮ್ಮ ಏನು ಮಾಡ್ತಾಳೆ ನೋಡಿ ಮಾತಾಡ್ಸ್ಕೊಂಡು ಕುಕ್ಕಂಡು ಒಂದು ಮಾತಾಡಿ ಬರೋಣ ಅಂತಂದೇಳಿ ಬಂದು ನಮ್ಮ ರೇಣುಕಯ್ಯ. ಒಂದೊಂದು ಊರಾಗ ಒಂದೊಂದು ಒಂದೊಂದು ದಿನ ದೀಪಾವಳಿ ಹಬ್ಬ ಮಾಡ್ತಾರೆ. ಒಬ್ಬೊಬ್ಬರು ಅಮಾಸೆಗೆ ಕ್ಯಾಲೆಂಡರ್ನಾಗಿದ್ದ ದಿನ ದೀಪಾವಳಿ ಹಬ್ಬ ಮಾಡ್ತಾರೆ, ಒಬ್ಬೊಬ್ಬರು ಅಮಾಸೆಯಾಗಿ ಒಂಬತ್ತು ದಿನಕ್ಕೆ ಮಾಡ್ತಾರೆ. ಒಂದೊಂದು ಊರಾಗ ಒಂದೊಂದು ಥರ ಕಣಕ. ಮತ್ತು ಆಮೇಲೆ ಇನ್ನು ಶಿರಾ ತಾಲೂಕುಗಳಿಗೂ ಅಷ್ಟೇ, ಅಲ್ಲಿ ಪೌರ್ಣಮಿಗೆ ಗೌರಿ ಗಣ ಗೌರಮ್ಮನನ್ನು ಕೊಂತಮ್ಮ ಅಂತ ಮಾಡ್ತಾರೆ, ಆವಾಗ ದೀಪಾವಳಿ ಹಬ್ಬ ಮಾಡ್ತಾರೆ. ಒಂದೊಂದು ಊರಾಗ ಒಂದೊಂದು ದಿನ ಮಾಡ್ತಾರೆ ದೀಪಾವಳಿ ಹಬ್ಬನ. ನಮ್ಮೂರಾಗೆ ಭಾನುವಾರ ಅಮಾಸೆಯಾಗಿ ತಿರ್ಗಾ ಒಂಬತ್ತು ದಿವಸ ಭಾನುವಾರ ಯಾವತ್ತು ಬರುತ್ತೋ ಆವತ್ತು. ಆಗ ಹಿಂಗೆ ಒಂದೊಂದು ದಿನ ಒಂದೊಂದು ಊರಾಗ ಒಂದೊಂದು ಥರ ಮಾಡ್ತಾರೆ ದೀಪಾವಳಿ ಹಬ್ಬನ. ಅಮಾಸೆ ಬರೋ ತಕನ ಯಾವಾಗಾದರೂ ಮಾಡ್ಬೋದು ತಕ, ಅವ್ರವ್ರ ಊರಾಗೆ ನಡೆಸ್ದಂಗೆ ಅವರು ಮಾಡ್ತಾರೆ. ಒಟ್ಟಲ್ಲಿ ಈ ತಿಂಗಳ ಮುಗಿಯೋ ತಕನ ಯಾವಾಗಾದ್ರೂ ಮಾಡ್ಬೋದು ಹೇಳು ದೀಪಾವಳಿ ಹಬ್ಬನ. ಅವ್ರವ್ರು ನಡೆಸ್ದಂಗೆ ಅವ್ರವ್ರು ನಡೆಸ್ದಂಗೆ ಅವ್ರು ಮಾಡ್ತಾರೆ. ನಮ್ಮೂರಾಗೆ ಮಾಡ್ತಾ ಮಾಡೋದೇ ಒಂದು ಹಂಗೆ. ನಾನು ಅದಕ್ಕೆ ಮತ್ತೀಗ ಒಂದು ಎರಡು ದಿನ ಸಾರನು ಆಗುತ್ತತ್ಲಾಗತ್ತ, ದಿನ ಇನ್ನೇನು ಸಾರು ಮಾಡೋಣ, ಬೆಳಕಳಕಿರೆ ವಾಸಿ ಸಾರಿಂದನು ಒತ್ತೋಗುತ್ತೆ ಅಂತಂದೇಳಿ ಬೆಳಕಳೆ ಹಾಕ್ತಿ. ಬೆಳಕಳಾಕಿ ಹಬ್ಬ ಮಾಡಿದೆ. ಹಬ್ಬ ಮಾಡಿ ಒಂದು ಒಬ್ಬಿಟ್ಟ ಇನ್ನೊಂದು ದಿವಸ ಬೆಳಕಳನ್ನು ಇರಿಸಿದ್ದೆ, ಕುದಿಸಿ ಅವನ್ನ ಕರ್ಗಡ್ಬ ಯತನ ಮಾಡೋಣ ಅಂತಂದೇಳಿ. ಅವು ಒಂದಿನ ಮಾಡ್ತೀವಿ, ಅವನ್ನ ಯಾರು ತಿಂಬೋದಿಲ್ಲ, ಅವು ಎಲ್ಲ ಒಂದು ಅಚ್ಚರಿ ಹಾಕಿದ್ನಮ್ಮ, ಅವಿನ ಒಂದು ರಾಸ ಅನ್ನೋದಂಗೆ ಆಗಿದ್ದಾವೆ. ನಮ್ಮ ಮನೆಗೆ ಏನು ಎರಡೆರಡು ಮೂರು ಮೂರು ತಿಂದರೆ ಹೆಚ್ಚು. ಆ ಹುಡುಗರ್ನಂತೂ ಬಲಂತ ಮಾಡಬೇಕು, ಸಿಹಿ ಮುಟ್ಟೋದೇ ಇಲ್ಲ. ಸಾರು ಮಾಡಿಕ್ಕಿದ್ದೀನಿ, ಸಾರು ಒಂದು ಎರಡು ದಿವಸ ಆಗುತ್ತೆ. ಅದಕ್ಕೆ ನೆಮ್ಮದಿಯಾಗಿ ಸುಮ್ಮ ಕೂಕೊಂಡು ಒಂದು ಕ್ಷಣ ಹೊತ್ತು, ಯಾರು ಬರಲಿಲ್ಲ ಬಾಗ್ಲಾಗೇನೆ ಕೂಕಂಡೆ, ನೀನು ಬಂದೆ ಹೆಂಗನ ಕೂಕೊಳ್ತಾ ಒಂದು ಕ್ಷಣ ಹೊತ್ತು ಮಾತಾಡೋಣ.
ಈಗ ಹೆಂಗಾರೆ ಏನ್ಕಮ್ಮನ ಸುಶೀಲಮ್ಮ ನೆಮ್ಮದಿಯಾಗ ಹಬ್ಬ ಮಾಡಿ ನೆಮ್ಮದಿಯಾಗ ಕೂಕೊಂಡಿದ್ರಮ್ಮ. ಹಂಗೇನೆ ಒಳ್ಳೆ ಸಂತೋಷವಾಗಿ ಮಾತಾಡ್ಕೊಂಡು ಕೂಕೊಂಡಿದ್ರ. ಏನೇನು ಹಬ್ಬ ಮಾಡಿದ್ರಿ ತಾಯಿ ನೀವು? ಒಂದು ಸಲ ನಾವು ಒಬ್ರನ್ನ ಕರೀಲಿಲ್ಲ, ನಾನೇ ಬಂದು ನಮ್ಮ ನೀವು ಕರೀದಿದ್ಲದ. ಏ ಲಕಜ್ಜೆ, ನಾನು ಬೆಳಕಳಾಕಿ ಒಬ್ಬಿಟ್ಟ ಮಾಡಿದ್ದೆ. ಇನ್ನು ಐದು ಹಬ್ಬ ನೀನೊಂದೆರಡು ತಿನ್ವೆಂತಿ. ನಾನು ಬೆಳಕಳಾಕಿ ಒಂದೆರಡು ಒಬ್ಬಿಟ್ಟು ತೊಟ್ಟಿದ್ದೆ, ಇನ್ನೊಂದಿಟ್ಟು ಊರ್ನ ಫ್ರಿಜ್ನಾಕೆ ಇಕ್ಕಿದ್ದೀನಿ. ಇವತ್ತು ಏನಾನ ಕರ್ಗಡ್ಬು ಮಾಡಿದ್ರೆ ಮಾಡ್ಬೋದು, ಸಾರಿತ್ತಲ್ಲ ಅದಕ್ಕೆ. ಪೈನಾಗಿನ್ನೇನು ನಮ್ಮ ಹುಡುಗರು ತಿಂತೀವಿ ಅಂದರೆ ಕರ್ಗಡ್ಬು ಮಾಡ್ತೀನಿ, ಇಲ್ದಿದ್ರೆ ಅದೇ ಸಾರಿಗೆ ಹಪ್ಳ ಸಂಡಿಗೆ ಕರೆದು ಮುದ್ದೆ ಮಾಡೋಣಂತ ಸಾರಿರೋ ಹೊತ್ತಿಗೆ ಸುಮ್ಮನಾದೆ. ಸಾರು ಇಲ್ದಿದ್ರೆ ಏನು ಸಾರು ಮಾಡೋಣ ಏನು ಸಾರು ಮಾಡೋಣ ಮಂಗಾಗುತ್ತೆ, ಸಾರಿಂದೇ ಒಂದು ಚಿಂತೆ ಆದಂಗಾಗುತ್ತೆ. ಅದಕ್ಕೆ ನಾನು ಬೆಳಕಳೆ ಹಾಕಿದ್ದು. ನಮ್ಮ ನೀವೇ ನೀನೇನು ಮಾಡಿದ್ದೆ? ನಮ್ಮ ಮನೆಯಾಗ ನಾನು ಅಕ್ಕಿ ಹಿಟ್ಟು ಹಾಕಿಸ್ಕೊಂಬಂದು ಶಾವಿಗೆನೇನು ಮಾಡೋಣ ಅಂತಂದೇಳಿ ಮಸ್ಕಾಯಿ ಸಾರು ಮಾಡಿ ಹಪ್ಳ ಸಂಡಿಗೆ ಕರೆದು ಪಲ್ಯ ಮಾಡಿ ಆಮೇಲೆ ಇದು ಶಾವಿಗೆನೇ ಓದ್ತಿದ್ನಮ್ಮ. ಚೆನ್ನಾಗಿದ್ವು ಹಂಗೆ ಶಾವಿಗೆ ಅಂಟಂಟಾಗಿ ಅಂತ ಸಣ್ಣಕ್ಕಿದ್ವು. ಇನ್ನು ಈಸಿದ್ವು, ಒಂದು ಈಟು ಅಂಟಿಸ್ತಿರ್ಲಿಲ್ಲ, ಬೋಲ್ ಚೆನ್ನಾಗಿದ್ವು ಸಾರು. ಇನ್ನು ಸಾರು ಮಾಡಿದ್ದು ಇತ್ತು. ನಾನು ಅದಕ್ಕೆ ಸಾರು ಐತಲ್ಲ ಅಂತಂದೇಳಿ ನೆಮ್ಮದಿಯಾಗಿತ್ಲ ಬಂದೆ. ಬೈಯತ್ನಾಗ ಸಾರು ಮಾಡೋಕ್ಕಾಗಲ್ಲ, ಹಂಗೆ ಬೇಜಾರಾದಂಗೆ ಆಗುತ್ತೆ. ಸಾರಿದ್ರೆ ಮುದ್ದೆ ಅನ್ನ ಮಾಡ್ಬೋದು, ಸಾರಿಂದು ಮಾಡೋದು ಕತ್ಲಾಗ ಬಂದು ಬದುಕಿಗೆ ಹೋಗಿ ಬಂದು ಸಾರು ಮಾಡೋಕ್ಕಾಗಲ್ಲ. ಏ ನಾನು ಇನ್ಯಾಕೆ ಮಾಡನ್ಪ್ಲೆ ತ ನಾನು ಒಂದು ಶಾವಿಗೆ ಪಟ್ಟಣ ಒಂದು ಅವ್ರ ಅಂಗಡಿಗೆ ಒಂದು ಅರ್ಧ ಕೆ ಜಿದು ಒಂದು ಶಾವಿಗೆ ಪಟ್ಟಣ ತಗೊಂಡೋಗಿದ್ದೆ. ಆ ಶಾವಿಗೆ ಪಟ್ಟಣ ಹಾಕಿ ಒಂದಿಟ ಸಕ್ಕರೆ ಹಾಕಿ ಪಾಯಸ ಮಾಡಿ ಅನ್ನ ಸಾರು ಮಾಡಿದ್ದೆ ಕಣ್ಣು ಹುಡುಗಿ. ಯಾರು ಮಾಡ್ತಾರೆ ಹುಡುಗಿ, ನಮ್ಮ ಕೈಲಿ ಆಗಲ್ಲ, ಎದ್ದೇಳಕ್ಕಾಗಲ್ಲ, ಕುಕ್ಕಮಕ್ಕಾಗಲ್ಲ. ಓಟು ನೆಲ ಎಲ್ಲ ತೊಳೆದು ನಮ್ಮ ಮನೆಗೆ ಇನ್ನೇನು ದಾನೆಲ್ಲ ಕರೀಲಿ, ಇನ್ನೇನು ಮಾಡೋದು, ಎಲ್ಲರೂ ಮಾಡ್ತಾರಲ್ಲ ಅಂತಂದೇಳಿ ಮಾಡಿದೆ. ಮಾಡ್ಬೋದು ಕಣಮ್ಮಣಿ, ಯಾತನ ಮಾಡಿರೆ ಯಾತನ ಹಿಂಗೆ ಹಚ್ಕೊಡೋರಿಲ್ಲ ಮಾಡೋರಿಲ್ಲ, ನಾನೇ ಮಾಡಬೇಕು. ಮಾಡಿದ ಮಾತ್ರನ ಉಂಬರು ಐದಾರೆ. ಹೆಂಗೆ ಅವ್ರು ಇರಲಿಲ್ಲ, ನಮ್ಮ ಅಯ್ಯಮ್ಮರು ಊರಿಗೆ ಹೋಗಿದ್ರು, ನಾನು ನಮ್ಮ ಅಜ್ಜ ಇಬ್ಬರೇ ಇದ್ದಿದ್ದು. ಅವ್ನು ನಮ್ಮ ಅಜ್ಜ ಹೇಳ್ದಂಗೆ ಕೇಳಲ್ ಕಣಮ್ಮ, ಮಾಡಿರ್ ಮಾತ್ರ ಕರ್ಗಡ್ಬ ಒಬ್ಬಿಟ್ಟ ಮಾಡಿರ್ ಗನ್ವಾಗ ಉಂತಾನೆ, ಮಾಡೋದು ಮಾತ್ರ ಕೈ ಇಲ್ಲ. ಯಾತನ ಕಾಯಿ ತುರ್ಗಡ ಅಜ್ಜ ಅಂದರೆ ನನ್ನ ಕೈಲಾಗಲ್ಲ ಅಂತಂದು ಅಂತಾನೆ. ಯಾತವನ ಹಚ್ಕೊಡೋದು ಪಚ್ಕೊಡೋದು ಮಾಡಜ್ಜ ಅಂದರೆ ಏ ಹೋಗುತ್ತ ಅಂತಂದಂತ. ಅದಕ್ಕೆ ನಾನು ಸುಮ್ಮನೆ ಪಾಯಸನ ಮಾಡಿ ನಡಿ ಅಂತಿ. ಇನ್ನೇನು ಮಾಡೋದು, ಯಾತನ ಮಾಡಿಕೊಟ್ಟಿರ್ತಾನೆ, ಮಾಡೋಕ್ಕಾಗೋದು. ಕನ್ವಾಗೆ ಕರ್ಗಡ್ ಬಂತವ ಮಾಡ್ತಿದ್ದೊಂದು ಎರಡು ದಿನ ತಿನ್ಬೋದಾಗಿತ್ತು, ಸಾರು ಇರೋದು. ಹೇಳ್ದಂಗೆ ಕೇಳಲ್ಲ, ಮಾಡ್ಕೊಡ್ತೀಯನಜ್ಜ ಅಂತಂದ್ರೆ ನಿನ್ನ ಕೈಲಾಗೋದು ಮಾಡು, ನಾನು ನಿನ್ನ ಕೈಲಾಗಲ್ಲದ ಮಾಡೋಕ್ಕೋಬೇಡ, ನಾನು ಮಾಡೋಕ್ಕಾಗಲ್ಲ ಅಂತಂದೇಳಿ ಹೋಗಿ ಅವ್ರು ಯಾರ ಮಾತಕ್ಕೆ ಹೋಗಿ ಕೂಕೊಂಡಿದ್ದು. ಈಗ ಬಂದನೆಲ್ಲರಿಗೆ ಹಂಗೇನೆ ಓತ್ ಮುನ್ಕ ಮುಂದ್ಗಡೆಯಲ್ಲಿ. ಅದಕ್ಕೆ ನಾನು ಯಾತದು ಮಾಡಲಿಲ್ಲ, ಮುಂದೆ ಪಾಯಸ ಮಾಡಿ ಅನ್ನ ಮಾಡಿ ಯಾತದ ಒಂಚೂರು ಸಾರು ಮಾಡಿಕ್ಕಿ ಅದೇ ತೆಪ್ಕದೆ. ಕೈಲಾಗ್ಲಿಲ್ಲದು ಏನು ಮಾಡ್ತೀವಿ ನಾವು ನೋಡಮ್ಮ, ಹಿಂಗೆ ಮಾಡಿರಿ ಹೆಂಗೆ ಮಾಡ್ತೀಯಮ್ಮ ನಾವು. ನಾನು ಒಂದಿಟ ಒಬ್ಬಿಟ್ಟಿನ ಸಾರು ಹೆಚ್ಚಾಗಿ ಮಾಡಿದ್ದೆ, ಬೋಲ್ ಚೆನ್ನಾಗಿರುತ್ತೆ. ಬೆಚ್ಚಗೆ ಇಟ್ಟಂಗೆಲ್ಲ ಹಿಂದಂಗೆಲ್ಲ ಹಿಂದಂಗೆಲ್ಲ ಬೋಲ್ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀನೊಂದಿಟ ಇಸ್ಕೊಂಡು ಹೋಗು ಸಾರ ಬೇಕಾದ್ರೆ. ನಾನು ಅದಕ್ಕೆ ಒಂದು ಎರಡು ದಿನಕ್ಕಾಗ ಊಟ ಮಾಡಿದ್ದೆ ನೆಮ್ಮದಿಯಾಗಿ. ಅದಕ್ಕೆ ಮತ್ತೀಗ ಒಳ್ಳೆ ಈಗ ಒಂದಿನ ಎರಡು ದಿನ ಈಗ ಹಿಂಗೆಲ್ಲ ನಾವು ಹೋಗಿ ಸುಮ್ಮ ಬಂದು ಕುಕಮನ ಕೆಲಸ ಮಾಡಿ ಬಂದು ಸಾಕಾಗಿರುತ್ತೆ. ಕುಕಮನ ಅಂದರೆ ಸಾರಿಂದೊಂದು ಚಿಂತೆ ಆದಂಗಾದ್ರೆ ಬಂದು ಮಾಡೋಕ್ಕಾಗಲ್ಲ. ಒಬ್ಬ ಏನತ್ನಾಗ ಮಾಡೋಣ ಅಂತಂದಂತೀವಿ, ಮಾಡೋಣ ಅಂಬೋತಿಗೆ ಅಲ್ಲೇ ಬೈನತ್ನಾಗ ಒಳ್ಳೆ ಒಂಬತ್ನಾಗಲೇ ತೆಗಿತಾನೆ ಕರೆಂಟ. ಪ್ಯಾಟೆಗೆ ಯಾವಾಗಲೂ ಇರುತ್ತೆ, ಒಳ್ಳೆಗೆ ಕರೆಂಟೇ ಇರಲ್ಲ. ಒಳ್ಳೆ ಒಂಬತ್ನಾಗ ಮುದುಕರು ಪದಕರು ಮಾಡ್ಕೊಂಡು ಒಂಬತ್ನಾಗ ತೆಗಿತಾನೆ. ಹತ್ತು ಗಂಟೆ ಮೇಲನ ತೆಗೆದ್ರೆ ನೋಡಮ್ಮ, ಈ ಹಂಗಲ್ಲ, ಹೊತ್ತು ಮುಂಚೆ ತೆಗಿತಾರೆ. ಆಲೇನೆ ಉಂಬ ಹೊತ್ತಿಗೆ ಯಾಕೆ ಮಾಡೋಣ ನಮ್ಮಂಗಾಗುತ್ತೆ. ಆವಾಗ ಇನ್ನೇನು ಮಾಡ್ತೀವಿ, ಇದ್ದಿದ್ದೆ ಉಂಬದು ಸುಮ್ಮನಾಗದ ಮಂಗಾಗುತ್ತೆ. ಅದಕ್ಕೆ ಬೈನತ್ನಾಗ ನಾನು ಸಾರಿದ್ರೆ ನೆಮ್ಮದಿ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ, ಎಲ್ಗಾನ ಹೋಗಿ ಬಂದರೆ ಯಾತದು ಮಾಡಲ್ಲ.
ನಮ್ಮನೆಗೆ ಅಷ್ಟೇ ನಾನು ಚಿಕನ್ ಸಾರು ಪಕನ್ ಸಾರು ಮಾಡಿಬಿಟ್ರೆ ಅಷ್ಟೇ, ಒಂದಿಟ್ಟು ಹೆಚ್ಚೆ ಮಾಡ್ತೀನಿ, ಹುಳಿ ಪಳಿ ಇರಂಗೆ. ಎರಡು ದಿವಸ ಎರಡು ದಿವಸ ಉಂಡ್ಬಿಡ್ಬೇಕು ನೆಮ್ಮದಿಯಾಗಿ. ಹಂಗೆ ಮಾಡೋದು ನಾನು. ಒಂದು ಇಟ್ಟಿಟ್ಟು ಮಾಡಲ್ಲ, ಒಂದು ಊಟಿಗೆ ಒಟ್ಟು ನಾನು ಎಂತೂ ಮಾಡಲ್ಲ, ಒಂದಿಟ್ಟು ಹೆಚ್ಚಾಗೆ ಮಾಡೋದು ಎರಡು ದಿವಸ. ನೀವು ಒಂದೊಂದ್ಸಲಿ ಹೆಂಗಾಗುತ್ತೆ ಗೊತ್ತೇ, ಸಾರು ಮಾಡೋಣ ಅಂತಂದಂತೀವಿ, ಮಿಕ್ಸಿಗೆ ಹಾಕೋಣ ಅಂಬತ್ತಿಗೆ ಕರೆಂಟೇನೇ ಇರಲ್ಲ, ಎಲ್ಲ ಹಚ್ಚಿರ್ತೀವಿ. ಮುದ್ದೆ ಅನ್ನ ಮಾಡಿ ಮಾಡ್ಬೋದು, ಸಾರು ಮಾಡೋಕ್ಕೆ ಚಿಂತೆ ಮಾಡ್ದಂಗೆ ಆಗುತ್ತೆ. ಅದಕ್ಕೆ ಯಾತನ ಮಾಡಲಿ ನಾನು ಒಂದೊಂದು ಊಟಿಗೆ ಎರಡು ಊಟಿಗೆ ಆಗ ಊಟ ಮಾಡೋದು ಯದತ್ನ ಮಾಡಿರೋನು ಇಲ್ಲ. ಹಬ್ಬ ಪಬ್ಬ ಯಾತನ ಬಂದ ಕೋಳೆ ಪಾಳ ಬೆಳಕಳ ಹಾಕಿರಿ ನಾನು ಅಷ್ಟೇ ಎರಡು ದಿನ ಉಣ್ಬೇಕು, ಹಂಗೆ ಮಾಡಿಬಿಡ್ತೀನಿ. ಇನ್ನೂ ಒಂದಿಟ್ಟು ಯಾರನ್ನ ಕೇಳಿರ್ ಕೊಡ್ತೀನಿ, ಅಷ್ಟೊಂದು ಮಾಡ್ತೀನಿ. ಹ್ಞೂ ಮತ್ತೆ ಹೇಳು, ಸಾರಿದ್ರೇ ನೆಮ್ಮದಿ. ನಮಗಂತೂ ಮುದುಕರಿಗಂತೂ ಆಗೋದಿಲ್ಲ ತಮ್ಮ. ಈ ನಮಗ ಕರೆಂಟ್ ನಾನು ಒಳ್ಳೆ ಒಂಬತ್ತನ ಬೈನತ್ನ ತೆಗ್ದಿರ್ತಾನೆ. ನಾವು ಎಲ್ಗಾನ ಕೂಲಿ ಪಾಲಿ ಹೋಗಿ ಬಂದು ರೋಜ್ ಬಂದಿರ್ತೀವಿ, ಸಾಕದಂಗಾಗಿರುತ್ತೆ. ಆ ಯಾತಾನ ಸಾರಿದ್ರೆ ಒಲೆ ಹಚ್ಕೊಂಡು ಮುದ್ದೆ ಅನ್ನ ಮಾಡ್ಬೋದು. ಸಾರು ಮುದ್ದೆ ಅನ್ನ ಮಾಡೋ ಅಷ್ಟೊತ್ತಿಗೆ ಆ ಕರೆಂಟೇನೇ ಇರಲ್ಲ. ಆ ಕರೆಂಟ್ ಇಲ್ದಿದ್ರೆ ಒಂಥರ ತಿಕ್ಲಿಡ್ದಂಗಾಗುತ್ತೆ, ಯಾತದು ಮಾಡೋಕ್ಕಾಗಲ್ಲ. ಎಲ್ಲ ಹಚ್ಚಿಕ್ಕಿರ್ತೀವಿ, ಮಿಕ್ಸಿಗೆ ಪಕ್ಸಿಗೆ ಹಾಕೋದಿಲ್ದಿದ್ರೆ ರುಬ್ಬಾಕಾಗಲ್ಲ. ಈಗಾಗಲೇ ಗುಂಡಾಗ ಯಾರು ರುಬ್ಬಲ್ವಲ್ಲ. ನಾನು ನಮ್ಮನೆಗೂ ಮಿಕ್ಸಿ ಐತಮ್ಮ, ನಾನು ಮಿಕ್ಸಿಗೇನೆ ಹಾಕೋದು. ಬದನೆಕಾಯಿ ಬಜ್ಜಿ ಪಜ್ಜಿ ಅಂತವಾದ್ರೇನು ಮಿಕ್ಸಿಗೆ ಅದಕ್ಕೆ ಹಾಕೋದೇನು ಬೇಕಾಗಲ್ಲ, ತ ಬೇಯಿಸಿ ಕ್ಯೂಸ್ ಬಿಡ್ಬೋದಮ್ಮ ಅಂತ ಮಾಡಿರಾತು. ಬೈನತ್ನ ಮಾಡ್ಬೇಕಾರೆ ನೀವು ಬೈನತ್ನ ಮಾಡ್ಬೇಕಾದ್ರೆ ಕರೆಂಟ್ ಇರಲ್ಲ ಕರೆಂಟ್ ಇರಲ್ಲ ಅಂತಂದು ಅಂತೀರ. ಮಿಕ್ಸಿಗೆ ಹಾಕ್ತಂಥದ್ದು ಬದನೆಕಾಯಿ ಬಜ್ಜಿನ ಯಾತನ ಮಾಡಿರಾತು. ಥೂ, ಬೈನತ್ನಾಗ ಬದನೆಕಾಯಿ ಬಜ್ಜಿ ಮಾಡೋಕ್ಕೆ ಈ ಕದಂಗಾಗುತ್ತೆ. ಬದನೆಕಾಯಿ ಯಾ ಕೊಯ್ದು ಒಲೆ ಮೇಲೆ ಕಿತ್ತೀವಲ್ಲ, ಅವನ್ನ ತಿರ್ಗಾ ಬೇಯಿಸ್ಬೇಕಾದಾಗ ಕತ್ಲಾಗೆ ಕಿವುಸಿರೆ ಈ ಕದಂಗಾಗುತ್ತೆ. ಹುಳ ಇರ್ತವೆ ಅದರೊಳಗೆ. ಬೆಳಕಿದ್ರೆ ಹಿಂಗೆ ನೋಡಿ ಹಿಂಗೆ ಹಿಂದಕ್ಕೆ ಮುಂದಕ್ಕೆ ಹಿಂಗೊಂದು ಕಿವುಸಿ ಇಕ್ಬೋದು. ನನಗಂತೂ ಕತ್ಲಾಗೆ ಬದನೆಕಾಯಿ ಬಜ್ಜಿ ಮಾಡಿ ಉಂಬಲ್ಲಮ್ಮ ತಾಯಿ. ಅದ್ರಾಗೆ ಇಟ್ಟಿಟ್ಟುದ್ದ ಕೆಂಪನವು ಹುಳ ಇರ್ತವೆ, ಹಂಗನಾ ನೋಡು ಇರ್ತವೆ. ಬೆಳಕಿನಾಗ ಮಾಡಿದ್ರೆ ಮಾತ್ರ ನಾನು ಅದು ನಾನೇ ಕಿವುಸಿರೆ ಬಜ್ಜಿಗೆ ಉಂಬದಿಲ್ಲ ಉಂಬಲ್ಲ ತಾಯಿ. ಥೂ, ಹಂಗೆ ಹುಳ ಇರ್ತವೆ. ನನಗೆ ಅದಕ್ಕೆ ನಾನು ಎತ್ತತ್ನಾಗೆ ಮಾಡೋದು ಬಜ್ಜಿನ. ಕರೆಂಟ್ ಇಲ್ದಿರೋ ಬಜ್ಜಿ ಕಿವುಸಿರಿ ನಾನು ಉಂಬದೇ ಇಲ್ಲ. ಎತ್ತತ್ನಾಗ ಯಾತನ ತಿಂಡಿ ಮಾಡಿರೋ ಒಂದೇ ಸಲ ಸಾರನ್ನು ಮಾಡಿಕ್ಕೋದ್ರೆ ತಿರು ಬೈನಂತ್ಕೂ ಬತ್ತೈತಮ್ಮ. ಹಂಗಾದ್ರೆ ಬೈನತ್ನಾಗ ಬಂದಾಗ ಮುದ್ದೆಯನ್ನು ಮಾಡ್ಬೋದು ಇರೋ ಸಾರಿಗೆ. ನೀವು ಬರೀ ತಿಂಡಿ ಮಾಡಿಕ್ಕೋಗಿ ಬೈನತ್ನಾಗ ಸಾರು ಮಾಡೋಕ್ಕೆ ಪರದಾಕ್ತೀರ, ಅದಕ್ಕೆ ಹಿಂಗೆ ಅನ್ನಿಸ್ತೈತಿ. ನಾವೇನಿಲ್ಲ ನಮ್ಮ ಮನೆಯಾಗೆ, ನಾವು ತಿಂಡಿ ಮಾಡಿರೋನು ಸಮೇತ ಹಿಂದೆ ಗುಂಟೆ ಅಲೆಯ ಸಾರನ್ನು ಮಾಡಿಕ್ಕಿರ್ತೀವಿ. ಮಧ್ಯಾಹ್ನಕ್ಕೆ ಅನ್ನ ಸಾರು ಉಣ್ಬೇಕು ಈ ಮನೆಗಿರೋರು. ಇಲ್ದಿದ್ರೆ ಕೂಲಿ ಹೋಗಿ ಬಂದಾದ್ರೂ ನಾವು ಅದೇ ಸಾರು ಇದ್ದರೆ ಸಾರು ಮಾಡಿಕ್ಕೆ ಹೋಗೋದು. ಆಮೇಲೆ ಬೈನತ್ನಾಗ ಬಂದಾಗ ಮುದ್ದೆನೂ ಅನ್ನ ಮಾಡೋದು. ಬತ್ತಿದ್ದಂಗೆ ಒಂದು ಲೋಟ ಕಾಪಿ ಕಾಸಿಂಗ್ ಕೂಟ್ದು ಉಳ್ಕೊಂಬಿಡೋದು, ಚಂದಕ್ಕೆ ಸುಧಾರಿಸ್ಕೊಂಡು ಆಮೇಲೆ ಎದ್ದು ಒಂದು ಏಳುವರೆ ಎಂಟು ಗಂಟೆ ಹಂಗೆ ಇರೋ ಸಾರಿಗೆ ಮುದ್ದೆ ಅನ್ನ ಮಾಡ್ಕೊಂಡು ಉಂಡು ಮೊಸರು ತೊಳೆದಿಕ್ಕೆ ಮನಿಕೆ ಮದೆ ಅದಾಗೆ ಎದ್ದರೆ ಈಜಿ ಆಗುತ್ತೆ ಅಂತಂದೇಳಿ ನಾವು ಹಂಗೆ ತಾಯಿ ಮಾಡೋದು. ನೀವು ಬೈನತ್ನಾಗ ಮಾಡಕ್ಕೆ ತರತ್ತೀರ, ಅದಕ್ಕೆ ಕರೆಂಟ್ ಹೋಗುತ್ತೆ ಕರೆಂಟ್ ಹೋಗುತ್ತೆ ಅಂತಂದು ಹೇಳ್ತೀರ. ಸಾರೊಂದಿದ್ರೆ ನೆಮ್ಮದಿಯಾಗಿ ಯಾತನ ಮಾಡ್ಬೋದಮ್ಮ. ನೀವು ಹಂಗೆ ಮಾಡಲ್ಲ. ಏ ಒಂದು ಈಟು ಸಾರಿದ್ರು ಒಬ್ರು ಮನೆಗೆ ಹೋದ್ರೂ ಅನ್ಕೊಂತಾರೆ, ಮಾಡೋಕ್ಕಾಗಲ್ವೇ ಅಂತಂದಂತಾರೆ. ಮಸ್ತಾಗಿ ಬೆಳಕಾಳು ಹುಳಿಕಾಳು ತರಕಾರಿ ಮಸ್ತ್ ಬರ್ತೈತಿ ತಾಂಡು ಮಾಡೋಕ್ಕಾಗಲ್ವೇ ಅಂತಾರೆ. ಯಾರನ್ನ ಒಂದು ಈಟು ಸಾರು ಕಮ್ಮಿ ಇದ್ರು ಕೇಳಿರು ಮಾಡ್ಕೆ ಮಾಡೋಕ್ಕಾಗಲ್ವೇ ಅಂತಂದಂತಾರೆ. ಅನ್ಕೊಂಡು ನಾನು ಗೊಚ್ಚಿ ಕಿವ್ಸಿರು ಯಾರ ಮನೆಗೆ ಹೋಗಲ್ಲ ತಾಯಿ, ಸಾರು ಮಾತ್ರ ಕೇಳಕ್ಕೆ. ಈಗಿನ ಜನ ಹಂಗಿಲ್ಲ, ಮೊದ್ಲಿನ ಕಾಲದಾಗಿತ್ತು. ಏ ಒಂದು ಈಟು ಹೆಚ್ಚೆ ಮಾಡಿದ್ದೀನಿ ಬಿಡು, ಒಂದು ಊಟ್ಕಿನೇ ಅಂತ ಮಾಡಕ್ಕೆ ಹೋಗ್ತೀಯಾ, ಕೋ ತಾಂಡೋಗಿ ಇದನ್ನೇನೆ ಅಂತಂದು ಹೇಳ್ಕೊಡೋರು. ಈಗ ಹಂಗಲ್ಲ, ಮಾಡೋದು ಸ್ಯಾನೆ ಮಾಡಲ್ಲ. ಹ್ಞೂ ಹಂಗೆ ಮತ್ತೆ.
ಹ್ಞೂ, ಮತ್ತೆ ಯಾರು ಮಾಡಲ್ಲ ಹೆಚ್ಚಾಗಿ. ಈಗೆಲ್ಲ ಒಂದು ಇಟ್ಟಿಟ್ಟೆ ಎಲ್ಲ ಸಣ್ಣ ಸಾರಿ, ಮೊದ್ಲಂಗೆ ಯಾರು ದೊಡ್ಡ ಸಾರಿ ಇಕ್ಕಿ ಮಾಡಲ್ಲ. ನಿಮ್ಗೆ ಯಾರು ಕೊಳಮ್ ತಗೊಂಡು ಹೋಗಂತಂದು ನಂಬಕ್ಕೆ. ನಾವು ಅಷ್ಟೇ ಮ ಯಾರನ್ನು ಕೇಳೋಕ್ಕೋಗಲ್ಲ. ಸುಮ್ಮನೆ ಕೇಳಿರಿ ಅವ್ರು ತಗೊಂಡು ಮಾತಂತಂದು. ಅದಕ್ಕೆ ನಾವು ನೋಡು ಯಾರನ್ನು ಕೇಳೋಕ್ಕೋಗಲ್ಲ. ಹ್ಞೂ, ಕೇಳೋದು ಬೇಡ, ಅವ್ರ ಕುಟ್ಟಿ ಅನಿಸ್ಕೆಂಬುದು ಬೇಡ ಅಂತಂದು ಹೇಳಿ ನಾವು ಯಾರನ್ನು ಕೇಳೋಕ್ಕೋಗಲ್ಲಮ್ಮ. ಇನ್ನು ನಾನು ನೆನೆ ದಿನ ಮಾಡ್ದವು ಒಬ್ಬಿಟ್ಟಿದ್ದೇವೆ, ತಲಾ ಕೆರಡು ಆಕೆ ಮುಂದೆ ಕೊಡ್ತೀನಿ, ತಿಂದ್ರಿ. ನಮ್ಮ ಮನೆಗೆ ನಾನು ತಿಂಬಲ್ಲ ನಾನು ತಿಂಬಲ್ಲ ಅಂತಂದಂತಾರೆ. ಒಂದೊಂದು ಎರಡೆರಡು ತಿಂದು ಅನ್ನ ಉಂಡಿದ್ದಾರೆ ಅಷ್ಟೇನೆ, ಹಂಗೆ ಇದ್ದಾವೆ. ಇನ್ನೂ ಒಂದಿಟ್ಟು ಊರ್ನೂ ಐತೆ. ನಾನು ಕರ್ಗಡುಬು ಮಾಡೋಣ ಅಂತಿದ್ದೆ, ಬಿಡತ್ಲಾಗತ್ತ ಫ್ರಿಜ್ ಇತ್ತು, ಫ್ರಿಜ್ನಾಗ ಇಕ್ಕಿದ್ದೀನಿ, ನಾಳೆಗೆ ಮಾಡೋಣ ಅಂತಂದೇಳಿ. ಈಗಿರವ ತಿನ್ರಿ ನೀವು. ನಮ್ಮ ಮನೆಗೆ ನಕ್ಕಿ ಶಾವಿಗೆಮ್ಮ ಚೆನ್ನಾಗಿದ್ವು, ನಾವು ಚೆನ್ನಾಗಿ ಉಂಡ್ವಿ. ಆಲೆ ಇನ್ನೊಂದು ಊಟ ಕಾಲೇ ಉಂಬಕ್ಕಾಗಲ್ಲ, ಒಂಥರ ಮಕ್ಕ ತಿಕ್ತಂಗಾಗುತ್ತೆ. ಯಾತ ಸಿಹಿ ಅಡಿಗೆ ಆದರೆ ಒಂದು ಊಟ ಉಣ್ಬೋದು ಕಣಮ್ಮ, ಅಷ್ಟೇ. ತಿರುಗಿ ಇನ್ನೊಂದು ಊಟಕ್ಕೆ ಅದು ಸರ್ ಬರೋದೇ ಇಲ್ಲ ಅಲ್ಲೇನೆ. ಈ ಖಾರದ್ದಾದರೆ ಒಂದು ಊಟೆಲ್ಲ ಮೂರು ಊಟೆವೂ ಬೆಚ್ಚಿಕ್ಕಿರೋನು ಬೇಡಂಬಲ್ಲ. ಅದನ್ನ ಕಂಡು ಒಂದು ಈಸ್ ಹೆಚ್ಚಿಗಿದ್ವು ಎತ್ತಕ ನಾವೊಂದಿಟ್ಟು ಅವನೇ ಉಂಡು ಸುಮ್ಮನಾದ್ವಿ. ಇನ್ನು ಸಾರು ಅದೆಲ್ಲ ಇತ್ತು, ಪಲ್ಯನು ಬೆಚ್ಚಿಕ್ಕಿದ್ದೀನಿ ನಾನು. ಇವಾಗ ಅದೇ ಇದಕ್ಕೆ ಮುದ್ದೆ ಮಾಡೋದೆ. ಈಗ ಕರ್ಕಡ್ ಪಾಪ ಬಿಟ್ಟಾದರೆ ಎರಡು ದಿನ ತಿಂತಾರೆ, ಪಾಯಸ ಆದ್ರೆ ಅದನ್ನು ಮುಟ್ಟೋದೇ ಇಲ್ಲ. ಈಗ ಯಾರು ಉಂಬರಿಲ್ಲ ಕಣಮ್ಮ ಸೀನ, ಎಲ್ಲ ಖಾರದಬೇಕು, ಮಟನು ಚಿಕನ್ನು ಫ್ರೈ ಅಂಥದಬೇಕು. ಯಾರು ಈಗ ಬೆಳಕಳಕಿರು ಉಂಬಲ್ಲ. ಮೊದಲು ಬೆಳಕಳಂದರೆ ಆಗ್ತಾನೆ ಇರಲಿಲ್ಲ. ಈಗ ಅದಕ್ಕೆ ಹಾಕಾರು, ಇಲ್ಲಾಂದರೆ ಯಾವಾಗನ ಅಮ್ಮ ನಮಗೆ ಹಾಕಾರು. ನೆಂಟ್ರಿಷ್ಟು ಬಂದರೆ ಯಾತದು ಮಾಡ್ತಿದ್ದಿಲ್ಲ. ಈಗ ನೋಡು, ಯಾವ ಬೇಕಾವಾಗ ನೆನೆಸ್ಕೊಂಡ್ರೆ ಒಂದು ಪಾವಚಾರ ಹಾಕೋದು, ಬೆಳಕಳ ಕರ್ಗಡುಬು ಒಬ್ಬಿಟ್ಟು ಮಾಡೋದು, ಉಂಬೋದು. ಈಗ ಈಗ ಏನಿಲ್ಲ, ನೆನೆಸ್ಕೊಂಡು ಇಟ್ಕೆ ಹಬ್ಬಡಿಗೆ ಮಾಡ್ತಾರೆ. ಮೊದಲು ವರ್ಷ ಆರು ತಿಂಗಳಾಗೋದು ಒಬ್ಬಿಟ್ಟು ಮಾಡೋಕ್ಕೂ ಅದಕ್ಕೂ. ಯುಗಾದಿ ಹಬ್ಬನೇ ಬರಬೇಕು, ದಸರಾನೇ ಬರಬೇಕು, ದೀಪಾವಳಿ ಹಬ್ಬನೇ ಬರಬೇಕು ಅಮ್ಮಂಕಾಯಾಗ. ಈಗ ಏನಿಲ್ಲ, ಉಮ್ಮಂಗಾತಂದರೆ ಮಾಡ್ತಿರ್ತಾರೆ. ಒಂದು ಇಷ್ಟು ಬೆಳಕಳು ಈಚೆಗೆ ಹಾಕೋದು, ಅದೇ ಸಾರಿಗೆ ಸಾರು ಎರಡು ದಿನ ಆಗ ಒಟ್ಟ ಸಾರು ಮಾಡೋದು, ಅವನಿದ್ದವ ರುಬ್ಬಿ ತೊಟ್ಕೊಂಡು ತಿಂದು ನಡಿ ಎಂಬುದು. ಈಗ ಹಂಗೆ ಮಾಡ್ತಾರೆ. ಹಬ್ಬಡಿಗೆ ಏನು ಕೊನೆಯೇ ಇಲ್ಲ. ಏ ನಾನು ನಮ್ಮ ಮನೆಗೆ ಇತ್ತು ಉಂಡು ಬಂದಿದ್ದಮ್ಮ, ತೀರಾ ಒಂದು ಎರಡ ಕೊಡು. ಅವು ನಮ್ಮ ಅಜ್ಜನೂ ಇರುತ್ತೆ, ನಮ್ಮ ಅಜ್ಜನೂ ನಾನು ಒಂದೆರಡ ತಿಂತೀವಿ. ಮನೆ ತಕ್ಕೆ ತಾಂಡೋಗಿ ಒಂದೆರಡು ಕವನಕ್ಕೆ ಹಾಕಿ ಕೊಡು. ಅಲ್ಲಿ ನಮ್ಮ ಅಜ್ಜಿಗೆ ಎರಡು ಕೊಡ್ತೀನಿ, ನಾವು ಅಜ್ಜಿಗೆ ಇಷ್ಟ ಅಂತವೆಲ್ಲ ಮಾಡೋದು ಮಾತ್ರ ಆಗಲ್ಲ ನೋಡು. ಏ ನಾನು ಉಂಡಿದ್ದೆ, ನಮ್ಮ ಮನೆಗೆ ತುಪ್ಪ ಐತೆ, ಮನೆ ತಕ್ಕೆ ತಗೊಂಡೋಗಿ ಒಂದೆರಡು ಕೊಟ್ಟರೆ ತುಪ್ಪನ ಹಾಕ್ಕೊಂಡು ತಿಂತೀವಿ. ಕವನಕ್ಕೆ ಹಾಕಿಕೊಡು. ಈಗ ತಿಮ್ಮಂಗಾಗಲ್ಲ, ಸುಮ್ಮನೆ ಥರದೇ ತಿಮ್ಮಂಗಾಗಲ್ಲ. ಉಂಡಾದ್ಮೇಲೆ ಯಾತದು ಸರ್ ಬರಲ್ಲ. ಒಂಬತ್ತಕ್ಕಿಂತ ಮುಂದಾಗಾದ್ರೆ ತೀರಾ ಒಂದು ಎರಡು ತಿಂದ್ರೆ ತಿನ್ಬೋದು, ಇವಾಗ ಯಾತದು ಸರ್ ಬರಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಹೆಣ್ಮಕ್ಳಿಗೆ ಕೆಲಸ ಮಾಡಿ ಬಂದು ಬೈನತ್ನಾಗ ಅಡುಗೆ ಮಾಡೋದು, ಬೈನತ್ನಾಗ ಸಾರು ಮಾಡೋದು ಅಂದರೆ ಬೇಜಾರ. ಆಮೇಲೆ ಸಾರಿದ್ರೆ ಒಂಥರ ನೆಮ್ಮದಿ. ಸಾರಿದ್ರೆ ಬಿಡು, ಇನ್ನೊಂದು ಸಣ್ಣ ಹೊತ್ತು ಕೂಕಮನ, ಯಾರನ್ನ ಮಾತಾಡ್ಸಿರೋ ಸಣ್ಣ ಹೊತ್ತು ಕೂತ್ಕೊಂತಾರೆ. ಇಲ್ದಿದ್ರೆ ಸಾರಿಲ್ಲ, ನಾನು ಹೋಗಿ ಸಾರು ಮಾಡಬೇಕು, ಹೊತ್ತೋಗುತ್ತೆ ಅಂತಂದೇಳಿ ಎದ್ದು ಅದೇ ಹೋಗ್ತಾರೆ. ಈಗ ಸಾರಿರೋ ಹೊತ್ತಿಗೆ ನೋಡಿ ನೆಮ್ಮದಿಯಾಗಿ ನಾವು ಮೂವರು ಕೂತ್ಕೊಂಡು ಇಟ್ಟ ತಕನ ಮಾತಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಸಾರಿಲ್ದಿದ್ರೆ ಇಲ್ಲಮ್ಮ ನಮ್ಮ ಮನೆ ಬೈತಾ, ಸಾರಿಲ್ಲ ಏನಿಲ್ಲ, ಸಾರು ಮುದ್ದೆ ಅನ್ನ ಮಾಡೋ ಹೊತ್ತಿಗೆ ಒಂದು ರಾಸತ್ತಾಗುತ್ತೆ, ನಾನು ಹೋಗ್ತೀನಿ ಅಂತ ಎದ್ದು ಅದೇ ಹೋಗ್ತಿದ್ವಿ. ಸಾರಿದ್ರೆ ನೆಮ್ಮದಿ ಅಂತಂದೇಳಿ ಅದಕ್ಕೆ ಮುದ್ದೆ ಅನ್ನ ಮಾಡ್ತೀವಿ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮಗೆ ಸಪೋರ್ಟ್ ಮಾಡಿರಿ. Thank you.